ಗಂಡು ಮಕ್ಕಳ ತಂದೆ ತಾಯಿಯನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಆಸೆ ಯಾರಿಗಾದ್ರೂ ಇದ್ರೆ, ಫಸ್ಟ್ ಆಫ್ ಆಲ್ ಹೆಂಡತಿಯ ಅಪ್ಪ ಅಮ್ಮ ಅವ್ರ ಮನೆ ಕಡೆ ಬರೋರಿಗೆ ತುಂಬ ಗೌರವವನ್ನ ಕೊಡ್ಬೇಕು. ನೋಡಿ, ನಿಮ್ಮ ಅಪ್ಪ ಅಮ್ಮ ಬಂದಿದ್ದಾರೆ, ಏನ್ ಅಂದ್ರೆ ಫಸ್ಟ್ ಕಣ್ಣೀರ್ ನಾನು ಕಣ್ಣ ಕಣ್ಣಲ್ಲಿ ಎಷ್ಟು ಸಂತೋಷ ಆಗುತ್ತೆ ನಮ್ಗೆ ಅಂದ್ರೆ, ಅಪ್ಪ ನಮ್ಮ ಮನೆಯವ್ರನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ಬಿಟ್ರು ಅಂತ ಆ ಸಂತೋಷ. ನಾನು ಯಜಮಾನ್ರೆ ಚೆನ್ನಾಗಿ ನಮ್ಮ ಅಪ್ಪ ಅಮ್ಮನ ನೋಡಿದ್ರು, ನಾನು ಈ ಮನೆಯವ್ರನ್ನ ಹಂಗೆ ನೋಡ್ಕೋಬೇಕು ಅನ್ನೋಂಥ ಒಂದು ಬಾಂಧವ್ಯ ಆ ಹೆಣ್ಮಗು ಒಳಗಡೆಯಿಂದ ಬರುತ್ತೆ, ಇರಬೇಕು ಅಂತ ಹೇಳ್ತಾರೆ. ಆಮೇಲೆ ಕ್ಷಮಿಸುವಂತ ಗುಣ ಇದೆ, ಗಂಡ ಹೆಣ್ಣದ ಗುಣ ಇದೆ. ಕ್ಷಮಿಸಕ್ ಯಾರು ತಪ್ಪು ಮಾಡಲ್ಲ? ಹೆಣ್ಣು ಜಾಸ್ತಿ ತಪ್ಪು ಮಾಡ್ತಾಳ, ಗಂಡು ಜಾಸ್ತಿ ತಪ್ಪು ಮಾಡ್ತಾಳ? ತಪ್ಪೇ ಮಾಡಲ್ಲ ಅಂತ ಯಾರು ಇಲ್ಲ. ಬಟ್ ಒಂದು ತಪ್ಪನ್ನೇ ಚುಚ್ಚಿ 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 ಕೊನೆ ತನಕ ಹೇಳ್ಕೊಂಡು ಬರೋದ್ರಲ್ಲಿ ಅತಿ ತುಂಬಾ ಸುಂದರವಾಗಿರೋರು, ಸುಂದರ. ವಿಶ್ವ ಸುಂದರಿಗೆ ಏನೇನ್ ನೋಡಿ ಅವ್ರು ವಿಶ್ವ ಸುಂದರಿ ಅಂತಾರೋ ಗೊತ್ತಿಲ್ಲ, ಸ್ವಾಮೀಜಿ ಹೇಳಿರೋ ಶಬ್ದ. ಆ ಗಂಡು ಮಕ್ಕಳ ತಂದೆ ತಾಯಿಯನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಆಸೆ ಯಾರಿಗಾದ್ರೂ ಇದ್ರೆ, ಫಸ್ಟ್ ಆಫ್ ಆಲ್ ಹೆಂಡತಿಯ ಅಪ್ಪ ಅಮ್ಮ ಅವ್ರ ಮನೆ ಕಡೆ ಬರೋರಿಗೆ ತುಂಬ ಗೌರವವನ್ನ ಕೊಡ್ಬೇಕು. ನೋಡಿ, ನಿಮ್ಮ ಅಪ್ಪ ಅಮ್ಮ ಬಂದಿದ್ದಾರೆ, ಏನ್ ಅಂದ್ರೆ ಫಸ್ಟ್ ಕಣ್ಣೀರ್ ನಾನು ಕಣ್ಣ ಕಣ್ಣಲ್ಲಿ ಎಷ್ಟು ಸಂತೋಷ ಆಗುತ್ತೆ ನಮ್ಗೆ ಅಂದ್ರೆ, ಅಪ್ಪ ನಮ್ಮ ಮನೆಯವ್ರನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ಬಿಟ್ರು ಅಂತ ಆ ಸಂತೋಷ. ನಾನು ಯಜಮಾನ್ರೆ ಚೆನ್ನಾಗಿ ನಮ್ಮ ಅಪ್ಪ ಅಮ್ಮ ನೋಡಿದ್ರು, ನಾನು ಈ ಮನೆಯವ್ರನ್ನ ಹಂಗೆ ನೋಡ್ಕೋಬೇಕು ಅನ್ನೋಂಥ ಒಂದು ಬಾಂಧವ್ಯ ಆ ಹೆಣ್ಮಗು ಒಳಗಡೆಯಿಂದ ಬರುತ್ತೆ, ಇರಬೇಕು ಅಂತ ಹೇಳ್ತಾರೆ. ಆಮೇಲೆ ಕ್ಷಮಿಸುವಂತ ಗುಣ ಇದೆ, ಗಂಡ ಹೆಣ್ಣದ ಗುಣ ಇದೆ. ಕ್ಷಮಿಸಕ್ ಯಾರು ತಪ್ಪು ಮಾಡಲ್ಲ? ಹೆಣ್ಣು ಜಾಸ್ತಿ ತಪ್ಪು ಮಾಡ್ತಾಳ, ಗಂಡು ಜಾಸ್ತಿ ತಪ್ಪು ಮಾಡ್ತಾಳ? ತಪ್ಪೇ ಮಾಡಲ್ಲ ಅಂತ ಯಾರು ಇಲ್ಲ. ಬಟ್ ಒಂದು ತಪ್ಪನ್ನೇ ಚುಚ್ಚಿ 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 ಕೊನೆ ತನಕ ಹೇಳ್ಕೊಂಡು ಬರೋದ್ರಲ್ಲಿ ಅತಿ ತುಂಬಾ ಸುಂದರವಾಗಿರೋರು, ಸುಂದರ. ವಿಶ್ವ ಸುಂದರಿಗೆ ಏನೇನ್ ನೋಡಿ ಅವ್ರು ವಿಶ್ವ ಸುಂದರಿ ಅಂತಾರೋ ಗೊತ್ತಿಲ್ಲ, ಸ್ವಾಮೀಜಿ ಹೇಳಿರೋ ಶಬ್ದ. ಆ ಹೂವ ಪಾಕೆಟಲ್ಲೇ ಇದೆ ನೋಡಿ, ದಾರ. ಆ ದಾರ ಮಾತ್ರ ಇಬ್ರು ಇಟ್ಕೊಳ್ಳಿ, ದಂಪತಿಗಳು ಕೈಯಲ್ಲಿ.
ಫೋನಲ್ಲಿ ಇಟ್ಕೊಂಡಿದಾರಲ್ಲ, ದಯವಿಟ್ಟು ಫೋನಲ್ಲಿ ಇಟ್ಕೊಂಡು ಬರ್ಬೇಡ್ರಿ ಮುಂದಕ್ಕೆ.
ಇಬ್ರು ಒಂದೊಂದು ದಾರ ಇಟ್ಕೊಳ್ಳಿ, ಇಬ್ರು ಒಂದೊಂದು ಇಟ್ಕೊಳ್ಳಿ. ಇವಾಗ ಫಸ್ಟ್ ಹೆಣ್ಮಕ್ಳೆಲ್ಲ ಶಕ್ತಿ ಹೇಳ್ಬೇಕು, ದೈವಿಕ ಮಹಾಶಕ್ತಿ ಹಗಲು ಇರುಳು ಕಟ್ಟಿ, ಕೈ ಕಟ್ಟಿ, ಹಗಲು ಎಲ್ಲ ಸ್ಥಳಗಳಲ್ಲೂ ಎಲ್ಲ ಉದ್ಯೋಗದಲ್ಲೂ ಸಹವರ್ತಿಯಾಗಿ ಸಂರಕ್ಷಣೆಯಾಗಿ ದಾರಿ ತೋರುವಂತಾಗಲಿ. ಸಮೃದ್ಧಿ ಕೈ ಹಂಗೆ ಇಟ್ಕೊಳ್ಳಿ, ಸ್ವಲ್ಪ ಇಟ್ಕೊಳ್ಳಿ, ಪಕ್ಕದಲ್ಲೇ ಇಟ್ಕೊಳ್ಳಿ. ಬಾಳ್ಗೆ ಬಾಳ್ಗೆ ಸಮೃದ್ಧಿಯೊಂದಿಗೆ. ಇವಾಗ ಲೇಡೀಸ್ ನಿಧಾನವಾಗಿ ಬಾಳ್ಗೆ, ಅವ್ರನ್ನ ನೋಡ್ಕೊಂಡೇ ಹಾಕಿ, ಬಾಳ್ಗೆ ಸಮೃದ್ಧಿಯೊಂದಿಗೆ, ಬಾಳ್ಗೆ.
ಹುಟ್ಟಿದ ಊರನ್ನು ಬಿಟ್ಟು ಅಗಲಿ ಬಂದು ಉದಾತ್ತ ಗುರಿಯಲ್ಲಿ ಕರ್ತವ್ಯ ಧರ್ಮ ಮಾಡಿ ನಿಷ್ಕಾಮ ಸನ್ಯಾಸಿನಿಯಂತೆ ಕುಟುಂಬ ಸೇವೆ ಮಾಡಿ ಸಂಸ್ಕೃತಿಯ ಆಧಾರದಲ್ಲಿ ನನ್ನನ್ನು ಪತಿಯಾಗಿ ಸ್ವೀಕರಿಸಿ ನನ್ನ ಒಳ್ಳೆಯ ಜ್ಞಾನದಿಂದ ನನ್ನ ಬಾಳ ಸಂಗಾತಿಯಾಗಿ ಹೆಣ್ತನದ ಸದುದ್ದೇಶದಲ್ಲಿ ಪ್ರೀತಿಯೊಡನೆ ಕರುಣೆಯನ್ನು ಬಳಸಿಕೊಂಡು ಪರರಿಗೂ ಧರ್ಮ ಮಾಡುವ ಬಹುಶ್ರೇಷ್ಠಳಾದ ನನ್ನ ಹೆಂಡತಿಯನ್ನು ನಾನು ಗೌರವಿಸುತ್ತೇನೆ. ಬಹುಶ್ರೇಷ್ಠಳಾದ ನನ್ನ ಹೆಂಡತಿಯನ್ನು ನಾನು ಗೌರವಿಸುತ್ತೇನೆ, ಹರಸಿ ಸಂತೋಷಿಸುತ್ತೇನೆ. ಬಹುಶ್ರೇಷ್ಠಳಾದ ನನ್ನ ಹೆಂಡತಿಯನ್ನು ನಾನು ಗೌರವಿಸಿ ಹರಸಿ ಸಂತೋಷಿಸುತ್ತೇನೆ. ಬಾಳಿಗೆ ಕಣ್ಣುಗಳನ್ನು ಮುಚ್ಚಿ, ಕಣ್ಣುಗಳನ್ನು ಮುಚ್ಚಿ, ಎಲ್ಲಾರು ಕಣ್ಮುಚ್ಚಿ. ಇವಾಗ ತಾಯಿಗೆ ವಂದನೆ, ತಾಯಿನ ನೆನೆಸ್ಕೊಳ್ಳಿ. ತಂದೆಯವರಿಗೆ ವಂದನೆ, ತಂದೆನ ನೆನೆಸ್ಕೊಳ್ಳಿ. ಗುರು ಯೋಗಿ ರಾಘವೇಂದ್ರ ಮಹರ್ಷಿಯವರಿಗೂ ವಂದನೆ. ನಾವು ಕುಳಿತುಕೊಂಡಿರುವ ಆವರಣವೆಲ್ಲವೂ ಒಳ್ಳೆಯ ದೈವಿಕ ಶಕ್ತಿಯಿಂದ ತುಂಬಿದೆ ಹೇಳಿದ್ರಲ್ಲ, ಓಕೆ, ವಂದನೆ. ಇವಾಗ ಆಸನದಲ್ಲಿ ಧ್ಯಾನ ಮಾಡಿ. ಧ್ಯಾನ ಗೊತ್ತಿಲ್ಲದೆ ಇರೋರು ನಿಮ್ಮ ಬ್ರೀತಿಂಗ್ ಮೇಲೆ ಧ್ಯಾನ ಮಾಡಿ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೀವು ನೋಡ್ತಾ ಇರಿ V K eighteen news Kannada.